ಒಬ್ಬ ಗುರುವಾದವರು ನಮಗೆ ತರಗತಿಯನ್ನು ಕಲಿಸುವಂಥದ್ದು, ಪುಸ್ತಕದ ಮೂಲಕ ಕಲಿಸುವಂಥದ್ದು, ಇದೆಲ್ಲಕ್ಕಿಂತ ಮುಖ್ಯವಾಗಿ ಅವರ ಹತ್ತಿರದ ಒಡನಾಟದಿಂದ ನಾವು ಬದುಕಿನಲ್ಲಿ ಏನು ಕಲ್ತ್ಕೊಳ್ತೀವಲ್ಲ ಅದು ಭಾಳ ಮುಖ್ಯ ಆಗ್ತಾ ಹೋಗುತ್ತೆ. ಎಲ್ಲರಿಗೂ ನಮಸ್ಕಾರ. ಅರಿವೇ ಗುರು ಎನ್ನುವಂತೆ ಬದುಕಿನಲ್ಲಿ ನಾವು ಪ್ರತಿ ಕ್ಷಣವೂ ಸಮಾಜದ ಘಟನೆಗಳಿಂದ ನಮ್ಮ ಬದುಕಿನ ಅರಿವನ್ನು ಎಚ್ಚರಿಸ್ಕೊಳ್ಳುವಂಥದ್ದು, ಎಚ್ಚರಿಸ್ಕೊಂಡಾಗ ಮಾತ್ರ ಬದುಕಿನ ಅರ್ಥ ನಮಗೆ ತಿಳಿಯುತ್ತೆ ಅಂತಕ್ಕಂಥದ್ದು ನಾನು ಕಲ್ಗುಡಿ ಸರ್ ಅವರ ಪಾಠಗಳಿಂದ ಮತ್ತು ಅವರ ವ್ಯಕ್ತಿತ್ವದಿಂದ ಕಲ್ತಂಥದ್ದು. ಈ ದಿನ Sumeru Trust ಗುರು ದಂಪತಿಗಳಿರುವರಿಗೂ ನಮ್ಮ ಪ್ರೀತಿಯ ಗೌರವವನ್ನು ಅರ್ಪಿಸುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರು ಎಷ್ಟೇ ಬೇಡ ಅಂದರೂ ಕೊನೆಗೆ ಶಿಷ್ಯನ ಪ್ರೀತಿಗೆ ಮಣಿದು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿದ್ದು ನಮ್ಮ ಆಸೆಯನ್ನು ಪೂರೈಸಿದ್ದಾರೆ. ಅದಕ್ಕೆ ನಾನು ಮೊದಲಿಗೆ ಈ ಗುರು ದಂಪತಿಗಳಿಗೆ ಅತ್ಯಂತ ಪ್ರೀತಿಯ ಗೌರವಪೂರ್ವಕವಾದಂಥ ವಂದನೆಗಳನ್ನು ಅರ್ಪಿಸ್ತೇನೆ ಸರ್. Sumeru Trust ಕಳೆದ 4 ವರ್ಷಗಳ ಹಿಂದೆ ಸಮಾನ ಮನಸ್ಕರ ಗುಂಪಾಗಿ ಒಂದು ಸಮಾಜಮುಖಿ ಕಾರ್ಯವನ್ನು ಮಾಡಬೇಕು ಅನ್ನುವಂಥ ಆಲೋಚನೆಯ ಹಿನ್ನೆಲೆಯೊಳಗೆ ಒಂದು ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ವಿ. ಈ ಟ್ರಸ್ಟನ್ನು ಸ್ಥಾಪನೆ ಮಾಡಿದಂಥ ಮೊದಲ ಉದ್ದೇಶವೇ ನಮ್ಮೆಲ್ಲರ ಬದುಕಿನಲ್ಲಿ ದಾರಿದೀಪವಾಗಿರ್ತಕ್ಕಂಥ ಗುರು ಪರಂಪರೆಯನ್ನು ಸದಾಕಾಲ ನೆನಪಿಸ್ಕೊಳ್ತಾ ಆ ಪರಂಪರೆಯ ನೆರಳಿನೊಳಗೆ ನಾವು ಸಮಾಜಮುಖಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದೇ ನಮ್ಮ ಮೊದಲ ಧ್ಯೇಯವಾಗಿತ್ತು. ಆ ಹಿನ್ನೆಲೆಯಲ್ಲಿ ನಾವು ಈ ಗುರುಗೌರವ ಸಮರ್ಪಣೆಯನ್ನು ಹಮ್ಮಿಕೊಂಡು 3 ವರ್ಷಗಳ ಸತತವಾದಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಮೊದಲನೇ ವರ್ಷ ಅಂದರೆ ಈ 3 ವರ್ಷಗಳಿಗೆ ಇನ್ನೇ ನನ್ನ ಹುಟ್ಟೂರಾದಂಥ ಪಾಳ್ಯದ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯಲ್ಲಿ ನಮಗೆ ಗುರುಗಳಾಗಿದ್ದಂಥ ಸುಮಾರು 7 ಜನ ಮೇಷ್ಟ್ರುಗಳಿಗೆ ನಮ್ಮೆಲ್ಲ ಗೆಳೆಯರು ಸೇರಿ ಆ ಊರಿನಲ್ಲೇ ಹೋಗಿ ಅವರಿಗೆ ನಮ್ಮ ಗೌರವವನ್ನು ಅರ್ಪಿಸುವಂಥ ಕೆಲಸವನ್ನು ಮಾಡಿದ್ವಿ. ಅದಾದ ನಂತರ ನನಗೆ ಮತ್ತು ನನ್ನ ಶ್ರೀಮತಿಯವರಿಗೆ ಮತ್ತು ಇವತ್ತಿನ ಕರ್ನಾಟಕದ ಅನೇಕ ಮೇಷ್ಟ್ರುಗಳಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದರಲ್ಲೂ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂಥ ಓದಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಗುರುಗಳಾಗಿರ್ತಕ್ಕಂಥ ಒಂದು ದೊಡ್ಡ ಪರಂಪರೆಯೇ ಇದೆ. ನಾನು ಕೇವಲ ಒಂದು 25 ವರ್ಷಗಳ ಹಿಂದಿನ ಮಾತನ್ನು ಹೇಳ್ತಿರ್ತಕ್ಕಂಥದ್ದು. 2000 ಇಸ್ವಿನಲ್ಲಿ ನಾನು MAಯನ್ನು ಮಾಡಲಿಕ್ಕೆ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಹೋದಾಗ ಸಿಕ್ಕಂಥ ಚೇತನಗಳು ಮತ್ತು ಅರಿವಿನ ಪರ್ವತಗಳಿದ್ದವಲ್ಲ, ಅವುಗಳ ಒಂದು ಸಾರ ನೆನಪಾಗಿ ಮೊದಲು ನಾವು ಡಾಕ್ಟರ್ KP Bhat sir ಅವರಿಗೆ ಆ ಗೌರವ ಸಮರ್ಪಣೆಯನ್ನು ಮಾಡಿದ್ವಿ. ತದನಂತರ ನಮಗೆ ಅನೇಕ ಸಂದರ್ಭಗಳಲ್ಲಿ ನೇರವಾಗಿ ಗುರುಗಳಲ್ಲದೇ ಇದ್ದರು ವೈಯಕ್ತಿಕವಾಗಿ ನನಗೆ ನರಳಿ ದಂಪತಿಗಳಿಗೆ ನಾವು ಗೌರವ ಸಮರ್ಪಣೆಯನ್ನು ಮಾಡಿದ್ವಿ. ಅದಾದ ನಂತರ ನನಗೆ MAನಲ್ಲಿ ನೇರ ಗುರುಗಳು ಮೇಡಮ್ ಅವರ ಪರಿಚಯ ನನಗೆ ಸುಮಾರು ಒಂದು 10 ವರ್ಷಗಳಿಂದ ಈಚೆಗೆ ಆದಂಥದ್ದು. ಅದಕ್ಕೂ ಮೊದಲೇ ಗುರುಗಳು ನನಗೊಂದು ರೀತಿ ಸರ್ ಹೇಳ್ದಂಗೆ ಧೈರ್ಯವೂ ಇದೆ, ಭಯವೂ ಇದೆ ಗುರುಗಳ ಬಗ್ಗೆ. ಆತ್ಮೀಯತೆಯನ್ನು ತೋರಿಸಿದಂಥ ಗುರುಗಳು, ಬದುಕಿಗೆ ದಾರಿಯನ್ನು ತೋರಿಸಿದಂಥ ಗುರುಗಳ ಒಡನಾಟ ಸಿಕ್ಕಾಗ ಒಂದು ರೀತಿ ಉಂಬು ಧೈರ್ಯವನ್ನು ತೋರಿ ಕೆಲವು ಕೆಲಸಗಳನ್ನು ಮಾಡಲಿಕ್ಕೆ ಅವರಿಂದ ಪ್ರೇರಣೆಯನ್ನು ಪಡ್ಕೊಂಡು ಮುನ್ನುಗ್ತೇನೆ. ಆದರೆ ಅವರ ಬಳಿಗೆ ಹೋದಾಗ ಖಂಡಿತ ಅವರ ವ್ಯಕ್ತಿತ್ವಗಳ ಮುಂದೆ ಅತ್ಯಂತ ಸಣ್ಣವರಾಗಿ ನಾನು ಇರಲಿಕ್ಕೆ ಇಷ್ಟಪಡ್ತೇನೆ. ನಾನು ನೇರವಾಗಿ ಗುರುಗಳ ಬಗ್ಗೆ ಮಾತಾಡಲಿಕ್ಕೂ ಮೊದಲು ಈ Aisiri Prakashana ವೂ ಅಷ್ಟೇ, ನಾವೇನು ದೊಡ್ಡ ಈ Aisiri Prakashana ಪ್ರಾರಂಭ ಮಾಡಲಿಕ್ಕೆ ಮೂಲ ಪ್ರೇರಣೆ ಅಂತಂದರೆ ಬಸವರಾಜ್ ಕಲ್ಕುಡಿ ಅವರೇ. ಅದರ ಬಗ್ಗೆ ನಾನು ಹೇಳ್ತೀನಿ. ಆ Aisiri Prakashana ದಲ್ಲೂ ಅಷ್ಟೇ, ನಾವು ಅದನ್ನೇನೋ ಒಂದು ಉದ್ಯಮವಾಗಿಯೋ ಮತ್ತೊಂದೇನಾಗಿ ತಗೊಂಡಿಲ್ಲ. ಅನೇಕ ಸಮಾನ ಮನಸ್ಕರು ಮತ್ತು ನಮ್ಮ ಗುರುಗಳಾಗಿ ಏನು ಕಾರ್ಯ ಉಪನ್ಯಾಸ ಬಳಗ ಏನಿದೆಯೋ ಇವರುಗಳೇ ಸೇರಿಕೊಂಡು ಈ ಪ್ರಕಾಶನವನ್ನು ಮಾಡ್ತಾ ಇದ್ದೇವೆ. ಈ ಎರಡೂ ಕೆಲಸ, ಅರಿವಿನ ಜ್ಞಾನವನ್ನು ಹೆಚ್ಚಿಸುವಂತಹ ಪುಸ್ತಕಗಳ ಪ್ರಕಟಣೆ ಮತ್ತು ಗುರು ಪರಂಪರೆ ಹಾಗೂ ಸಮಾಜಮುಖಿಯಾದಂಥ ಕೆಲಸವನ್ನು ಮಾಡಲಿಕ್ಕೆ ನಾವು ಗೆಳೆಯರೇ ಸೇರಿಕೊಂಡು ಮಾಡಿಕೊಂಡಂಥ ಇನ್ನೊಂದು ಅಂತಂದರೆ Sumeru Trust ಅಂತಕ್ಕಂಥದ್ದು. ಎರಡು ಒಂದರೊಳಗೊಂದು ಮೇಳೈಸ್ಕೊಂಡೇ ಮುನ್ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳ ಹಿಂದೆ ಇಂತಹ ಇವತ್ತಿನ ಗುರುಗೌರವವನ್ನು ಸ್ವೀಕರಿಸಿದಂಥ ದಂಪತಿಗಳ ಏನಿದ್ದಾರೋ ಸಮಾಜಮುಖಿಯಾಗಿ ಆದರ್ಶಪ್ರಾಯವಾದಂಥ ವ್ಯಕ್ತಿತ್ವವನ್ನು ಇಟ್ಕೊಂಡಿರ್ತಕ್ಕಂಥ ಅನೇಕ ವ್ಯಕ್ತಿಗಳು ನಮಗೆ ಮಾದರಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಈ ಕೆಲಸಗಳನ್ನು ನಾವು ಮಾಡ್ತೇವೆ. ಈ ಎಲ್ಲ ಕೆಲಸಗಳ ಒಂದು ಗೌರವ ಸಮರ್ಪಣೆ ಅಂತಂದರೆ ಗುರು ಪರಂಪರೆಗೆ ಸಲ್ಲಬೇಕು. ಅದನ್ನು ಮತ್ತೊಮ್ಮೆ ನಾನು ವಿನಯಪೂರ್ವಕವಾಗಿ ಇವತ್ತಿನ ಈ ಗುರು ದಂಪತಿಗಳಿಗೆ ನಾವು Sumeru Trust ಏನೆಲ್ಲ ಕಾರ್ಯಕ್ರಮ ಮಾಡ್ತಾ ಇದೆಯೋ ಅದನ್ನು ಅವರಿಗೆ ಮತ್ತೊಮ್ಮೆ ಅರ್ಪಿಸುವಂಥ ಕೆಲಸವನ್ನು ಮಾಡ್ತೇನೆ.
ಭಾಳ ಮುಖ್ಯವಾಗಿ ನಾನು ಕಲ್ಗುಡಿ ಸರ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, Aisiri Prakashana ಪ್ರಾರಂಭ ಮಾಡಲಿಕ್ಕೆ ಯಾಕೆ ಅಂತಂದರೆ, ವಿದ್ವತ್ತಿನ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾ ಹೋದರೆ ಸಮಯ ಹೋಗ್ತಾ ಹೋಗುತ್ತೆ. ಆದರೆ ನಾನು ಅವರಿಂದ ಕಲ್ತಂಥ ಬದುಕಿನ ಬಗ್ಗೆ, ಬದುಕನ್ನು ನೋಡುವಂಥ ವಿಧಾನದ ಬಗ್ಗೆ ಹೇಳಬೇಕು ಅಂತಂದರೆ, ಸುಮಾರು 20 ವರ್ಷಗಳ ಹಿಂದೆ ಸರ್ ಪ್ರಸಾರಾಂಗದ ನಿರ್ದೇಶಕರಾಗಿದ್ದಾಗ ಸುಮಾರು ಮೌಲಿಕ ಕೃತಿಗಳ ಪ್ರಕಟಣೆಯನ್ನು ಮತ್ತೆ ಮಾಡಿದ್ರು. ಆ ಸಂದರ್ಭದಲ್ಲಿ ನನಗೆ ಅವುಗಳ ತಪ್ಪುಗಳನ್ನು ಅಥವಾ ಏನು ಪ್ರೂಫ್ ರೀಡಿಂಗ್ ಅಂತ ಏನು ಕರಿತೀವೋ ಅದನ್ನು ಮಾಡುವಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಬಹುಶಃ ಆವತ್ತಿನ ಸುಮಾರು 30-40 ಪುಸ್ತಕಗಳ ಓದು ಒಂದು ರೀತಿ ಈ ಪ್ರಕಟಣೆಯ ಚಿಂತನೆಯನ್ನು ಅಥವಾ ಒಂದು ಬೇರನ್ನು, ಮೊಳಕೆಯನ್ನು ಅಲ್ಲಿ ಹಾಕಿತ್ತು ಅಂತ ಅನಿಸುತ್ತೆ. ಅದರ ಪ್ರತಿಫಲವಾಗಿ Aisiri Prakashana ಬಂದಿದೆ. ಯಾಕೆ ಆ ಘಟನೆಯನ್ನೇ ನೆನೆಸ್ಕೊಂಡೆ ಅಂತಂದರೆ, ನಾನು ಶಾಲೆಯಲ್ಲಿ ಗುರುಗಳಿಂದ ಕಲ್ತದ್ದು ಕಡಿಮೆನೆ. ಅದು ಗುರುಗಳ ತಪ್ಪಲ್ಲ, ನನ್ನ ತಪ್ಪೆ ವೈಯಕ್ತಿಕವಾಗಿ. ನಾನು MA ಮಾಡಬೇಕಾದ್ರೂ ಅಷ್ಟೇ, ತರಗತಿಗೆ 1 ವರ್ಷಗಳ ಕಾಲ ಹೋಗಲಿಕ್ಕೆ ಆಗಿರಲಿಲ್ಲ ಕಾರಣಾಂತರದಿಂದ. ನಾನು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೆ. ಅದೃಷ್ಟವೋ ಏನೋ ಗೊತ್ತಿಲ್ಲ, ನಾನು ಕೆಲಸ ಮಾಡ್ತಿದ್ದಂಥ ಫ್ಯಾಕ್ಟ್ರಿ ಮುಚ್ಚೋಯ್ತು. ಆಮೇಲೆ ನಾನೇನು ಮಾಡಿದೆ ಅಂತಂದರೆ, ಎರಡನೇ ವರ್ಷಕ್ಕೆ ನೇರವಾಗಿ ವಿದ್ಯಾರ್ಥಿಯಾಗಿ ತರಗತಿಗಳಿಗೆ ಹೋಗಲಿಕ್ಕೆ ಪ್ರಾರಂಭ ಮಾಡಿದೆ. ಆಗ ನಮಗೆ ಅಡಿಗರ 25 ಕವಿತೆಗಳ ಒಂದು ಸಂಕಲನದ ಸಂಪೂರ್ಣ ಓದನ್ನು ಕಲ್ಗುಡಿ ಸರ್ ಅವರು ಆ ಸಂದರ್ಭದಲ್ಲಿ ಮಾಡಿದರು. ನೇರವಾಗಿ ನಾನು ಹೋಗಿ ಅವರಿಗೆ, ಸರ್ ಈ ಥರ ಆಗಿದೆ, ನೋಟ್ಸ್ ಕೊಟ್ಬಿಡಿ ಓದ್ಕೊಳ್ತೀನಿ ಅಂತಂದೆ. ಕ್ಲಾಸಿಗೆ ಬಂದಿದ್ಯಾ ಅಂತ ಕೇಳಿದ್ರು ಅವರು. ಆಗ ಇಲ್ಲ ಸರ್ ಅಂದೆ. ಮತ್ತು ಕ್ಲಾಸಿಗೆ ಬಾ ಫಸ್ಟು, ಆಮೇಲೆ ನೋಟ್ಸ್ ಬಗ್ಗೆ ಯೋಚನೆ ಮಾಡು ಅಂತ ಹೇಳಿದ್ದು. ಬಹುಶಃ ಸರ್ಗೆ ನೆನಪಿಲ್ಲ ಇದು, ಆದರೆ ನನಗೆ ಚೆನ್ನಾಗಿ ನೆನಪಿದೆ. ಎರಡನೇದು, ಒಂದು ಅಂತಾರಾಷ್ಟ್ರೀಯ ಮಟ್ಟದ ಪ್ರಬಂಧ ಸ್ಪರ್ಧೆಯಲ್ಲಿ ಬಹುಮಾನವನ್ನು ಪಡೆದಾಗ ನಾನು ಗುರುಗಳಿಂದ ಆ ಪ್ರಶಸ್ತಿಯನ್ನು ತಗೊಂಡೆ ಅಲ್ಲಿ ನಮ್ಮ ಸೆಕೆಂಡ್ ಇಯರ್ಗೆ ಬಂದಾಗ. ಆಗ ಅವರ ಸೂಜಿಗಲ್ಲಿನ ವ್ಯಕ್ತಿತ್ವದ ನೋಟ ಇತ್ತಲ್ಲ, ಅದು ಎಲ್ಲೋ ಒಂದು ಕಡೆ ನಾವು ಮಾಡಬೇಕಾದಂಥ ಕೆಲಸ ತುಂಬ ದೊಡ್ಡದಿದೆ. ಅದರಲ್ಲೂ ಓದುವ ಕೆಲಸ, ಓದುವ ಮೂಲಕ ಅರಿವಿನ ಕೆಲಸ, ಅರಿವಿನ ಮೂಲಕ ಸಮಾಜಮುಖಿಯಾದ ಚಿಂತನೆಯನ್ನು ಮಾಡಿಸುವಂಥ ಕೆಲಸ, ಇವೆಲ್ಲ ಮೌನವಾಗೇ ಮಾಡ್ತಿದ್ದಾರೆ ಕಲ್ಗುಡಿ ಸರ್ ಅವರು. ತರಗತಿಯ ಒಳಗೆ ಅವರು ಮಾಡುವಂಥ ಚಿಂತನೆಗಳು ಏನಿದೆಯೋ ಆ ಚಿಂತನೆಗಳ ಬೇರುಗಳು ವಿಶಾಲ ಮರವಾಗಿ ಅರಳಿರ್ತಕ್ಕಂಥದ್ದು ಅವರ ಬರವಣಿಗೆಯಲ್ಲಿ. ಆ ಬರವಣಿಗೆಯನ್ನು ನಾವು ಓದಿದಾಗ ನಮ್ಮ ಮನಸ್ಸುಗಳಲ್ಲಿ ಮೂಡುವಂಥ ಕವಲುಗಳಿದ್ದಾವಲ್ಲ, ಅದು ಆ ಮರದ ಬೇರನ್ನು ಆಲದ ಮರದ ರೀತಿಯಲ್ಲಿ ವಿಸ್ತಾರವಾಗಿ ಅದು ಈ ಸಮಾಜಮುಖಿಯಾದ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಆ ಕೆಲಸವನ್ನು ಮಾಡಿದರು. ಅದೆಲ್ಲದಕ್ಕಿಂತಲೂ ಮುಖ್ಯವಾಗಿ ಅವರಲ್ಲಿರ್ತಕ್ಕಂಥ ಮಾನವೀಯತೆಯನ್ನು ನೆನೆಸ್ಕೋಬೇಕು ಅಂತಂದರೆ, ಆ ಪ್ರೂಫ್ ರೀಡಿಂಗ್ ಆದಮೇಲೆ ನನಗೆ ಒಂದು ಮೈನರ್ ಆಕ್ಸಿಡೆಂಟ್ ಆಗಿ ನಾನು ಸುಮಾರು ದಿನಗಳ ಕಾಲ ಹೊರಗಡೆ ಓಡಾಡಲಿಕ್ಕೆ ಆಗ್ತಿರ್ಲಿಲ್ಲ. ಆಗೊಂದು ದಿನ ನಮ್ಮ ಮನೆಗೆ ಬಂದು ಆ ಪ್ರೂಫ್ ರೀಡಿಂಗ್ ಏನು ನಾನು ಮಾಡಿದ್ದಂಥ ಹಣ ಏನಿತ್ತೋ ಹಣವನ್ನು ಮನೆಗೆ ಬಂದು ಸರ್ ಕೊಟ್ಟೋದದ್ದು ಇವತ್ತು ನನ್ನ ಮನಸ್ಸಿನಲ್ಲಿ ಇದೆ. ಯಾಕೆ ಇದನ್ನೆಲ್ಲ ಹೇಳ್ಕೊಳ್ತಾ ಇದ್ದೀನಿ ಅಂತಂದರೆ, ಒಬ್ಬ ಗುರುವಾದವರು ನಮಗೆ ತರಗತಿಯನ್ನು ಕಲಿಸುವಂಥದ್ದು, ಪುಸ್ತಕದ ಮೂಲಕ ಕಲಿಸುವಂಥದ್ದು, ಇದೆಲ್ಲಕ್ಕಿಂತ ಮುಖ್ಯವಾಗಿ ಅವರ ಹತ್ತಿರದ ಒಡನಾಟದಿಂದ ನಾವು ಬದುಕಿನಲ್ಲಿ ಏನು ಕಲ್ತ್ಕೊಳ್ತೀವಲ್ಲ ಅದು ಭಾಳ ಮುಖ್ಯ ಆಗ್ತಾ ಹೋಗುತ್ತೆ. ಈ ಎರಡೂ ವ್ಯಕ್ತಿತ್ವಗಳನ್ನು ನಾನು ಇಬ್ಬರನ್ನೂ ಒಂದು ಅಂತ ಹೇಳಲಿಕ್ಕೆ ಬಯಸ್ತೇನೆ, ಎರಡು ಅಂತಿಲ್ಲ ಇಲ್ಲಿ ನಿಜವಾಗ್ಲೂ. ಯಾಕಪ್ಪ ಅಂತಂದರೆ ಇಬ್ಬರಲ್ಲಿಯೂ ಅಷ್ಟೇ ಸರಳತೆ, ವಿದ್ವತ್ತು ಮತ್ತು ಮಾನವೀಯತೆ, ಈ ಮೂರು ತುಂಬಿದ ಕೊಡಗಳವರಿಬ್ಬರು. ಎಷ್ಟು ತುಂಬಿದ ಕೊಡಗಳು ಅಂತಂದರೆ ಮನೆಗೆ ಹೋದಾಗಲೂ ಅಷ್ಟೇ ಅವರು ಒಂದೊಂದು ಮಾತುಗಳು ನಮ್ಮನ್ನು ಅನೇಕ ರೀತಿಯ ಚಿಂತನೆಗಳಿಗೆ ಹಚ್ಚಲಿಕ್ಕೆ ಸಾಧ್ಯ. ಮಾತೃ ಹೃದಯಗಳು ಅದರಲ್ಲೇನಿಲ್ಲ, ಇಬ್ಬರು ಹೃದಯಗಳು ಇಬ್ಬರೂ ಅಷ್ಟೇ. ಮೇಡಮ್ ಅವರಂತೂ ಎಷ್ಟು ಸರಳವಾಗಿ, ಇಬ್ಬರು ಸರ್ರು ಅಷ್ಟೇ ಸರಳತೆಯ ಪ್ರತೀಕ. ನಾನು ನನ್ನ ಅರಿವಿಗೆ ಬಂದಂಥ ಅನೇಕ ಹಿರಿಯ ಚೇತನಗಳಲ್ಲಿ ಅಥವಾ ನನ್ನ ಗುರು ಪರಂಪರೆಯಲ್ಲಿ ಅತ್ಯಂತ ಸರಳ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಿರ್ತಕ್ಕಂಥವ್ರು, ವಿದ್ವತ್ತು ಮತ್ತು ಜ್ಞಾನ ಎರಡೂ ಇದ್ಕೊಂಡಿರ್ತಕ್ಕಂಥದ್ದು ಅಂದರೆ ಕಲ್ಗುಡಿ ಸರ್. ಅದಕ್ಕೆ ಸರಿಸಮನಾಗಿ ಇರತಕ್ಕಂಥವ್ರು ಮೇಡಮ್ ಅಂತಕ್ಕಂಥವ್ರು. ಅದಕ್ಕೆ ಸರ್ರು ಮೊದಲ ಬಾರಿಗೆ ನಾನು ವೇದಿಕೆಯಲ್ಲಿ ಅವರು ಸಹಧರ್ಮಿಣಿಯ ಬಗ್ಗೆ ಮಾತುಗಳನ್ನು ಆಡಿದಂಥದ್ದು ಕೇಳಿದ್ದು. ಅದಕ್ಕಾಗಿ ನಾನು ಗುರುಗಳಿಗೆ ಮಾತಾಡ್ತಾ ಹೋದರೆ ಬಹುಶಃ ನೆನಪುಗಳಾಗೆ ಬಿತ್ತಿ ಹರಡ್ಕೊಳ್ತಾ ಹೋಗುತ್ತೆ. ನನ್ನ ಮಾತುಗಳನ್ನು ಇಷ್ಟಕ್ಕೆ ನಿಲ್ಲಿಸಿ ನಾನು ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ಈ ಕಟ್ಟುಪಾಡಿಗೆ ಬಿದ್ದು ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಆಸೆಯನ್ನು ಈಡೇರಿಸೋದಕ್ಕಾಗಿ ಮತ್ತೊಮ್ಮೆ ಇಬ್ಬರಿಗೂ ನಾನು ಪ್ರೀತಿಯ ವಂದನೆಗಳನ್ನು ಅರ್ಪಿಸ್ತೇನೆ ಸರ್. ಇನ್ನು ಇವತ್ತಿನ ಈ ಸಮಾರಂಭದಲ್ಲಿ ಗೌರವ ಪುರಸ್ಕೃತ ದಂಪತಿಗಳನ್ನು ಕುರಿತು ಡಾಕ್ಟರ್ Subash rajamane ಸರ್ ಅವರು ಬಹಳ ಅದ್ಭುತವಾಗಿ ಅವರ ಬರಹದ ಒಳನೋಟಗಳನ್ನು ನಮ್ಮೆದುರಿಗೆ ತೆರೆದಿಡುವ ಮೂಲಕ ಅವರ ವ್ಯಕ್ತಿತ್ವದ ಅನಾವರಣವನ್ನು ಮಾಡಿದ್ದಾರೆ. ಅವರಿಗೂ ಸಹ ಅವರ ಈ ಒಂದು ಉಪಸ್ಥಿತಿ ಮತ್ತು ಅವರ ಮಾತುಗಳು ಈ ಸಮಾರಂಭದ ಕಳೆಯನ್ನು ಹೆಚ್ಚಿಸಿದೆ. ಅದಕ್ಕೂ ನಾನು ಅವರಿಗೆ ಪ್ರೀತಿಯ ಒಂದು ರೀತಿ ನಮನಗಳನ್ನು ಸಲ್ಲಿಸ್ತೇನೆ ಸರ್. ಇದು ವಂದನಾರ್ಪಣೆ ಅಲ್ಲ, ಆದರೂ ಬಹಳ ಕೆಲವು ಸಾರಿ ಭಾವನಾತ್ಮಕವಾದ ಮಾತುಗಳನ್ನು ಆಡಲಿಕ್ಕೆ ಹೋದಾಗ ಸ್ವಲ್ಪ ದಿಕ್ಕು ತಪ್ಪುವಂಥದ್ದು ಇದೆ, ಕ್ಷಮೆ ಇರಲಿ. ಅದಾದಮೇಲೆ ಈ ಕೃತಿಯ ಬಗ್ಗೆ ಮಾತಾಡಬೇಕಾದ್ರೆ, ಕೃತಿಯ ಬಗ್ಗೆ ಹೋಗೋದಕ್ಕೂ ಮೊದಲು ನಾನು ಮತ್ತೊಂದು ವಿಷಯವನ್ನು ನೆನಪು ಮಾಡಬೇಕು. ಈ ಎಲ್ಲ ಕಾರ್ಯಗಳ ಹಿಂದೆ ಅಥವಾ ಇವತ್ತೇನು Sumeru Trust ಮತ್ತು Aisiri Prakashana ಈ ಕಾರ್ಯಕ್ರಮ ಮಾಡ್ತಾ ಇದೆಯೋ ಇದರೆಲ್ಲದರ ಹಿಂದೆ ಒಂದು ದೊಡ್ಡ ಬಳಗ ಇದೆ. ಅವ್ರ ಹೆಸರುಗಳನ್ನು ಹೇಳ್ತಾ ಹೋದರೆ ಅದು ಪಟ್ಟಿ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ಎಲ್ಲ ಸುಮೇರು ಬಳಗದ ಈ ಪರಿಶ್ರಮಕ್ಕೆ, ಅವರ ಈ ಒಂದು ಸಹಕಾರಕ್ಕೆ ನಾನು ಪ್ರೀತಿಯಿಂದ ನೆನಪು ಮಾಡ್ಕೊಳ್ತೇನೆ. ಈ ಕಾರ್ಯವನ್ನು ಇನ್ನೂ ನಾವು ಮುಂದುವರ್ಸ್ಕೊಂಡು ಹೋಗಬೇಕಾಗಿದೆ. ನಮ್ಮ ಜವಾಬ್ದಾರಿ ದೊಡ್ಡ ಮಟ್ಟದಲ್ಲಿದೆ, ಅದನ್ನು ನಾವೆಲ್ಲರೂ ನಿರ್ವಹಿಸ್ತೇವೆ ಅನ್ನುವಂಥ ಕೆಲಸವನ್ನು ಹೇಳ್ತೇವೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಪುಸ್ತಕ ವಿತರಣೆಯನ್ನು ಮಾಡುವಂಥದ್ದು ಮತ್ತು ಸಹಾಯವನ್ನು ನೀಡುವಂಥದ್ದು ಕ್ಯಾನ್ಸರ್ ಇದಕ್ಕೆ ಅದನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಮಾಡುವಂಥ, ಸಮಾಜಮುಖಿಯಾದ ಕಾರ್ಯಗಳನ್ನು ಮಾಡುವಂಥ ಯೋಜನೆಗಳಿದೆ. ಅದೆಲ್ಲದಕ್ಕೂ ನಾವು ಶಿಸ್ತುಬದ್ಧವಾಗಿ ಮತ್ತು ಅರ್ಥಪೂರ್ಣವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ. ಅದಕ್ಕೆ ಗುರು ಹಿರಿಯರ ಆಶೀರ್ವಾದ, ಕುಟುಂಬದ ಸಹಕಾರ, ಹಾಗೆ ನಿಮ್ಮಂಥ ಹಿರಿಯರ ಒಂದು ಮಾರ್ಗದರ್ಶನವು ನಮಗೆ ಬೇಕಾಗಿದೆ ಸರ್. ನಾವು ಆ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಮತ್ತೆ ಮತ್ತೆ ಬಂದು ನಿಮಗೆ ತೊಂದರೆ ಕೊಡ್ತೇವೆ, ಸಲಹೆ ಸೂಚನೆಗಳನ್ನು ಕೇಳ್ತೇವೆ. ದಯಮಾಡಿ ನೀಡಬೇಕು ಅಂತೇಳಿ ಈ ವೇದಿಕೆಯಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ ಸರ್. ಅದನ್ನು ಬಿಟ್ಟರೆ ಇಂದಿನ ನನ್ನ ಕೃತಿಯನ್ನು ಕುರಿತು ಅರ್ಥಪೂರ್ಣವಾದಂಥ ಮಾತುಗಳನ್ನು ಆಡುವ ಮೂಲಕ ಹೇಗೆ ಒಬ್ಬ ಕವಿಯಾದಂಥವನು ತನ್ನೊಳಗೆ ತಾನು ಬೆಳಿಬೇಕು ಅನ್ನುವಂಥ ಚಿಂತನೆಯನ್ನು ಹಚ್ಚಿದಂಥವರು ಸುಬ್ಬು ವಲಯ ಸರ್ ಅವರು. ನಾಡಿನ ಅತ್ಯಂತ ಸಹೃದಯ ಕವಿಹೃದಯದ ಮನಸ್ಸುಗಳಾಗಿದ್ದುಕೊಂಡು ಕವಿಯಾಗಿ ಅನೇಕ ಯುವ ಕವಿಗಳಿಗೆ ಮಾರ್ಗದರ್ಶನ ನೀಡುವಂಥವರು ಸುಬ್ಬು ವಲಯ ಸರ್ ಅವರು. ಅವರು ನನ್ನ ಮಹದೇವ್ ಅವರ ಮೂಲಕ ನಾನು ಈ ವಿಷಯವನ್ನು ಕೇಳಿಕೊಂಡಾಗ ಅದಕ್ಕೆ ಒಪ್ಪಿ ಖಂಡಿತ ಬರ್ತೇನೆ, ಮಾತಾಡ್ತೇನೆ ಅನ್ನುವಂಥ ಮಾತುಗಳನ್ನು ಆಡಿ ಇವತ್ತು ಆ ಕೃತಿ ಒಳಗಡೆ ಇರ್ತಕ್ಕಂಥ ಹೆಪ್ಪುಗಟ್ಟಿದ ಮಾತುಗಳ ಒಳಗಡೆ ಇರುವಂಥ ಸಾರ ಹೇಗಿದೆ ಮತ್ತು ಅದು ಯಾವ ರೀತಿ ಇನ್ನೂ ಮುಂದುವರಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳನ್ನು ಆಡಿದ್ದೀರಾ ಸರ್. ಅದಕ್ಕೂ ನಾನು ನಿಮಗೆ ಪ್ರೀತಿಯ ನಮನಗಳನ್ನು ಸಲ್ಲಿಸ್ತೇನೆ ಸರ್. ಇನ್ನು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಕುಟುಂಬ ವರ್ಗ ಇದೆ, ನನ್ನ ತಾಯಿಯವರು ಬಂದಿದ್ದಾರೆ, ಅಣ್ಣ ಇದ್ದಾನೆ, ಇಡೀ ಕುಟುಂಬ ವರ್ಗದ ಜೊತೆಗೆ ಅನೇಕ ಸ್ನೇಹಿತರುಗಳು. ನಾನು ಈ ಹೆಪ್ಪುಗಟ್ಟಿದ ಕವನ ಸಂಕಲನವನ್ನು ಹೊರತರಬೇಕು ಅಂತ ಹೇಳಿದಾಗ ಮೊದಲ ಬಾರಿಗೆ ನಾನು ನನ್ನ ಕವಿತೆಗಳನ್ನು ನನ್ನ ಸಹಧರ್ಮಿಣಿ ಬರೆದಾಗಲೆಲ್ಲ ಕವಿತೆಗಳನ್ನು ಕೊಡ್ತಾ ಇರ್ತೇನೆ. ಅವಳು ಹ್ಞೂ ಅಂದರೆ ಇನ್ನೊಂದು ಸಾರಿ ಮತ್ತೆ ನೋಡ್ತೇನೆ, ಅದೊಂಥರ ನಡೀತಾ ಇರುತ್ತೆ. ಆ ವಿಷಯದಲ್ಲಿ ಜಗಳ ಆಗ್ತಾ ಇರುತ್ತೆ. ಎರಡನೇದು, ಇಡೀ ನನ್ನ ಕವಿತೆಯನ್ನು ಓದುವಂಥ ಕೆಲಸವನ್ನು ಮಾಡಿದಂಥವರು ನಮ್ಮ Aisiri Prakashana ದ ಸಲಹಾ ಮಂಡಳಿಯ ಸಲಹಾಗಾರರಾಗಿರ್ತಕ್ಕಂಥ ನಿವೃತ್ತ ಸಂಸ್ಕೃತ ವಿದ್ವಾಂಸರು. ನನ್ನ PS ಕಾಲೇಜಿನಲ್ಲಿ ಅವರ ಜೊತೆಯಲ್ಲಿ ನಾನು ಉದ್ಯೋಗವನ್ನು ಮಾಡುವಂಥ ಅವಕಾಶ ಸಿಕ್ಕಿತ್ತು. ಪ್ರೊಫೆಸರ್ NKV Narasimha sir ಇಲ್ಲಿದ್ದಾರೆ. ಅವರಿಗೂ ಸಹ ನಾನು ಅತ್ಯಂತ ಪ್ರೀತಿಯಿಂದ ಅವರ ಸಲಹೆ ಸಹಕಾರವನ್ನು ಈ ಸಂದರ್ಭದಲ್ಲಿ ನೆನಪುಕೊಳ್ತೇನೆ. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು Aisiri Prakashana ಹೊರತಂದಿರುವಂಥ ಇನ್ನು 5 ಕೃತಿಗಳನ್ನು ವಿದ್ಯುಕ್ತವಾಗಿ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಆ ಕೃತಿಗಳನ್ನು ಒದಗಿಸಿಕೊಟ್ಟಂಥ ಲೇಖಕರುಗಳಲ್ಲಿ ಭಾಳ ಮುಖ್ಯವಾಗಿ ಇಲ್ಲಿ ಡಾಕ್ಟರ್ ರಘುರಾಮ್ ಸರ್ ಇದ್ದಾರೆ, ಅವರಿಗೂ ಸಹ ನಾನು ಪ್ರೀತಿಯಿಂದ ನೆನಪಿಸ್ಕೊಳ್ತೇನೆ. ಹಾಗೆ ಸುಮಾ ಮೇಡಮ್ ಇದ್ದಾರೆ, ಅರುಣಾ ಮೇಡಮ್ ಇದ್ದಾರೆ, ಹಾಗೆ ಪ್ರಮೀಳಾ ಮಾಧವ್ ಅವರ 3 ಕೃತಿಗಳು ಇಲ್ಲಿ ಬಂದಿದೆ. ಅವರೆಲ್ಲರೂ ಒಂದು ಪ್ರಕಾಶನ ಬೆಳಿಬೇಕು ಅಂತಂದರೆ ಇಂತಹ ಬರಹಗಾರರ ಬಳಗ ಬೆಳಿಬೇಕಾಗತ್ತೆ. ಆ ಬಳಗ ನಮ್ಮಲ್ಲಿ ಇದೆ. ಅದಕ್ಕೆ ಕಾರಣಕರ್ತರಾದಂಥ ಇನ್ನೂ ಅನೇಕ ಹಿರಿಯ ವಿದ್ವಾಂಸರು ಈ ವೇದಿಕೆಯ ಮುಂಭಾಗದಲ್ಲಿದ್ದಾರೆ. ಸುರೇಶ್ ಪಾಟೀಲ್ ಸರ್ ಅವರ ಕೃತಿಗಳು ನಮ್ಮ ಪ್ರಕಾಶನದಿಂದ ಹೊರಗಡೆ ಬರ್ತಾ ಇದೆ. ಹಾಗೆಯೇ ಅತ್ಯಂತ ಬಹುಶಃ ಅನೇಕ ಸಂದರ್ಭಗಳಲ್ಲಿ ಮಾರ್ಗದರ್ಶನವನ್ನು ನೀಡಿರ್ತಕ್ಕಂಥವರು ಗುರುಗಳಾಗಿರ್ತಕ್ಕಂಥ ಭುವನೇಶ್ವರ್ ಸರ್ ಅವರು. ಅವರಂತೂ ನಾನು ಯಾವಾಗ ಫೋನ್ ಮಾಡಿದ್ರೂ ಸಹ ಖಂಡಿತ ಮಂಜು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಮುಂದುವರಿರಿ ಅನ್ನುವಂಥ ಒಂದು ಧೈರ್ಯವನ್ನು ಕೊಡ್ತಾರೆ. ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೂ ಸಹ ನಾನು ಟ್ರಸ್ಟು ಮತ್ತು ಎಲ್ಲ ಕಡೆ ಪರವಾಗಿ ಪ್ರೀತಿಯ ವಂದನೆಗಳನ್ನ ನಿಮಗೆ ಸಲ್ಲಿಸ್ತೇನೆ ಸರ್. ಒಂದು ರೀತಿಯಲ್ಲಿ ಭಾವುಕರಾಗಿದ್ದೇನೆ. ನನಗಂತೂ ಕಲ್ಗುಡಿ ಸರ್ ಅವರು ಮತ್ತು ಮೇಡಮ್ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಪ್ರೀತಿಯ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಆಡ್ತೇನೆ.